ಸರ್, ಈ ಮಾರ್ಗವಾಗಿ ಚನ್ಗಾಲು, ಶಿವಳ್ಳಿ, ಆಮೇಲೆ ಮೇಲ್ಕೋಟೆ ಗಂಟ ಈ ರಸ್ತೆ ಹೋಗ್ತದೆ. ಆಮೇಲೆ ಸರ್, ಈ ಮಾರ್ಗವಾಗಿ ಒಂದು 6ರಿಂದ 8 ಶಾಲೆಗಳು ಬರ್ತವೆ. ಚಿನ್ಮಯಿ, ಕಾವೇರಿ, ಅನಿಕೇತನ, ಆಮೇಲೆ ಗುರುಕುಲ, ಸುಮಾರು ಹಲವಾರು ಕಾನ್ವೆಂಟ್ಗಳು ಬರ್ತವೆ. ಎಲ್ಲ ವೆಹಿಕಲ್ಲು ಹಿಂಗಡೆ ಓಡಾಡ್ತವೆ. ಆಮೇಲೆ ಇದು ಬಂದು ಸರ್, ಇದು ಮೇಲ್ಕೋಟೆ ಕ್ಷೇತ್ರ ಒಂದು, ಆಮೇಲೆ ಶ್ರೀರಂಗಪಟ್ಟಣ ಕ್ಷೇತ್ರ ಎರಡಕ್ಕೂ ಇದು ಗಡಿ ಇದ್ದಂಗೆ. ಆ ಕಡೆ ಶ್ರೀರಂಗಪಟ್ಟಣದ ಶಾಸಕರು ಆಗ್ಬೋದು, ಮೇಲ್ಕೋಟೆ ಶಾಸಕರು ಆಗ್ಬೋದು, ಇಬ್ಬರು ಇದ್ರ ಬಗ್ಗೆ ಯಾರೂ ಗಮನ ಹರಿಸಲ್ಲ. ಇಲ್ಲಿ ತಡೆಗೋಡೆ ಇಲ್ಲದೆ ಇರೋದ್ರಿಂದ ತುಂಬ ವಾಹನಗಳು ಓಡಾಡ್ತವೆ, ಶಾಲಾ ಮಕ್ಕಳು ಓಡಾಡ್ತವೆ. ನಾಳೆ ಈ ಪಾಂಡವಪುರದಲ್ಲಿ ಆದಂಗೆ ಏನಾದ್ರು ಆದರೆ ಶಾಲಾ ಮಕ್ಕಳಿಗೆ ಹಲವಾರು ತೊಂದರೆ ಆಯ್ತವೆ, ಆಮೇಲೆ ಜನಸಾಮಾನ್ಯರಿಗೂ ತೊಂದರೆ ಆಯ್ತದೆ. ಆದ್ದರಿಂದ ಇಲ್ಲಿ ತಡೆಗೋಡೆಗಳನ್ನ ನಿರ್ಮಿಸೋಕ್ಕೆ ಮಾನ್ಯ ಶಾಸಕರಾದ ಶ್ರೀರಂಗಪಟ್ಟಣ ಶಾಸಕರಾಗ್ಬೋದು, ಇಲ್ಲ ಮೇಲ್ಕೋಟೆ ಶಾಸಕರಾಗ್ಬೋದು, ಇದ್ರ ಬಗ್ಗೆ ಗಮನ ತಗೋಬೇಕು ಅಂತ ನಾವು ನಿಮ್ಮ ಮುಖಾಂತರ ಮನವಿ ಮಾಡ್ಕೊತೀವಿ ಸರ್.
4:30 5 ಗಂಟೆ ಸಮಯ. ಗಾಡಿ ಯರಹಳ್ಳಿಯಿಂದ ಚಂದಗಾಲ್ಗೆ ಹೋಗ್ಬೇಕಾದ್ರೆ ಹಿಮ ಜಾಸ್ತಿ ಇತ್ತು. ರೋಡ್ ಬದಿ ಅಡ್ಡಗೋಡೆ ಯಾವುದೂ ಇರಲಿಲ್ಲ ಇಲ್ಲಿ. ಹಂಗಾಗಿ ಹಿಮ ಕಾಣಿಸ್ತಾ ಇದ್ದ ಕಾರಣ ಗಾಡಿ ಮೂವ್ ಆಗ್ಬಿಟ್ಟಿದೆ ಕಾಲುವೆ ಒಳಕ್ಕೆ. ಮತ್ತು ಗಾಡಿ ಏನೂ ತೊಂದರೆಯಾಗಿಲ್ಲ, ವ್ಯಕ್ತಿಗೂ ಏನೂ ತೊಂದರೆಯಾಗಿಲ್ಲ. ಈಜು ಬರ್ತಾ ಇರೋದ್ರಿಂದ ಅವರು ಸೇಫ್ ಆಗಿದ್ದಾರೆ. ಆದಷ್ಟು ನಮಗೆ ಇಲ್ಲಿ ಭಾಳ ಈ ರೋಡಲ್ಲಿ ಓಡಾಡೋಕ್ಕೆ ವೆಹಿಕಲ್ಗಳು, ಸ್ಕೂಲ್ ಬಸ್ಗಳು ಜಾಸ್ತಿ ರೋಡಲ್ಲಿ ಓಡಾಡ್ತಾ ಇರೋದ್ರಿಂದ ಈ ತಡೆಗೋಡೆ ಇಲ್ಲೋದ್ರಿಂದ ಭಾಳ ಸಮಸ್ಯೆ ಆಯ್ತಾ ಇದೆ. ಆದಷ್ಟು ನಮಗೆ ಇಲ್ಲಿ ಶಾಸಕರು, ಇಲ್ಲಿ ರಾಜಕಾರಣಿಗಳು ಇದು ಬಂದು ಪರಿಶೀಲನೆ ಮಾಡಿ ನಮಗೆ ತಡೆಗೋಡೆ ಮಾಡಿಕೊಡ್ಬೇಕು ಅಂತ ನಾವು ಈ ಊರಿನ ಗ್ರಾಮಸ್ಥರೆಲ್ಲ ಕೇಳ್ಕೊತಾ ಇದ್ದೀವಿ.